Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಸೊ ಫ್ರೆಂಡ್ಸ್, ಹೊಸದಾಗಿ ಮದುವೆ ಆಗಿರುವಂಥವ್ರಾಗಿರ್ಬೋದು ಅಥವಾ ಬೇಬಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥವ್ರು, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರುವಂಥವ್ರಾಗಿರ್ಬೋದು, ಯಾವ ದಿನದಲ್ಲಿ ಮಿಲನವನ್ನು ನಡೆಸಿದ್ರೆ ಒಂದು ಪ್ರೆಗ್ನೆನ್ಸಿ ಕನ್ಸೀವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೆಲವರಿಗೆ ಐಡಿಯಾ ಇರೋದಿಲ್ಲ. ಅವ್ರಿಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಕರೆಕ್ಟಾಗಿ ನಿಮ್ಮ ಫರ್ಟೈಲ್ ವಿಂಡೋ ತಿಳ್ಕೊಂಡು ಮಹಿಳೆಯರು ಆ ದಿನ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಒಂದೇ ತಿಂಗಳಲ್ಲಿ ಗರ್ಭಧಾರಣೆ ಆಗುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆ ಮೆಥಡನ್ನು ನಾವು calendar method of conception ಅಂತ ಕರಿತೀವಿ. ಆ ವಿಧಾನವನ್ನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಕ್ಯಾಲೆಂಡರ್ ಮುಖಾಂತರ ಈ ಒಂದು ಮೆಥಡನ್ನು ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸಪೋಸ್ ನಿಮ್ಮ ಪೀರಿಯಡ್ಸ್ ಡೇಟು ಒಂದನೇ ತಾರೀಕು ಆಯಿತು ಅಂತ ಇಟ್ಕೊಳ್ಳಿ. ಒಂದನೇ ತಾರೀಕಿಂದ ಹತ್ತು ದಿನಗಳು ನೀವು ಕಟ್ ಆಫನ್ನು ಮಾಡ್ಕೋಬೇಕು. ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಫಸ್ಟ್ ಡೇ ಆಫ್ ಪೀರಿಯಡಿಂದ ಹತ್ತು ದಿನಗಳನ್ನು ನೀವು ಕಟ್ ಆಫ್ ಮಾಡಬೇಕು. ಅಂದರೆ ಹತ್ತು ದಿನಗಳನ್ನು ನೀವು ಬಿಡಬೇಕು. ನಂತರ ಬರುವಂಥ ಸೆವೆನ್ ಡೇಸ್ ಏನಿದೆ ಅಂದರೆ ಹನ್ನೊಂದನೇ ತಾರೀಕಿಂದ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಈ ಏಳು ದಿನಗಳು ನಿಮಗೆ ಫರ್ಟೈಲ್ ಡೇಸ್ ಆಗಿರುತ್ತೆ. ಇದನ್ನು ನಾವು ಫರ್ಟೈಲ್ ವಿಂಡೋ ಅಂತ ಕರಿತೀವಿ. ಫೀಮೇಲಲ್ಲಿ ಫರ್ಟೈಲ್ ವಿಂಡೋ ಟೈಮಲ್ಲಿ ಒಂದು ಓವ್ಯುಲೇಷನ್ ಅನ್ನೋದು ಆಗುತ್ತೆ. ಮಹಿಳೆಯರ ದೇಹದಲ್ಲಿ ಎಗ್ ಅನ್ನೋದು ರಿಲೀಸ್ ಆಗುತ್ತೆ. ಈ ಫರ್ಟೈಲ್ ವಿಂಡೋ ಟೈಮಲ್ಲಿ ನೀವು ಮಿಲನದ ಕ್ರಿಯೆಯಲ್ಲಿ ತೊಡಗಿದ್ದೆ ಆದರೆ, ಅಂದರೆ ಒಂದು ಇಂಟರ್ಕೋರ್ಸ್ ಕ್ರಿಯೆಯಲ್ಲಿ ನೀವು ನಿಮ್ಮ ಪತಿದೇವರು ತೊಡಗಿದ್ದೆ ಆದರೆ, ಈ ಒಂದು ಫರ್ಟೈಲ್ ವಿಂಡೋ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರೆಗ್ನೆನ್ಸಿ ಕನ್ಸೀವ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅಂದರೆ ಹನ್ನೊಂದನೇ ತಾರೀಕಿಂದ ಹದಿನೇಳನೇ ತಾರೀಕು ಈ ಏಳು ದಿನಗಳಲ್ಲಿ ನೀವು ಒಂದು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಬೇಕು. ಆಲ್ಟರ್ನೇಟ್ ಡೇಸ್ ಆಗಿರ್ಬೋದು ಅಥವಾ ಪ್ರತಿದಿನ ಆಗಿರ್ಬೋದು, ಏಳು ದಿನಗಳು ತುಂಬ ಮುಖ್ಯವಾಗಿ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದ್ದೆ ಆದರೆ ಒಂದೇ ತಿಂಗಳಲ್ಲಿ ಗರ್ಭಧರಿಸುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಇದಕ್ಕೆ ಒಂದು ಎಕ್ಸಾಂಪಲ್ ಮುಖಾಂತರ ನಿಮಗೆ ಈಗ ತಿಳಿಸ್ತೀನಿ. ಸಪೋಸ್ ನಿಮ್ಮ ಪೀರಿಯಡ್ಸ್ ಡೇಟು ಐದನೇ ತಾರೀಕು ಆಗಿದೆ, ಈ ತಿಂಗಳು ಐದನೇ ತಾರೀಕು ನಿಮ್ಮ ಪೀರಿಯಡ್ಸ್ ಆಗಿದೆ ಅಂತ ಹೇಳಿದ್ರೆ ಐದನೇ ತಾರೀಕಿಂದ ಹತ್ತು ದಿನಗಳನ್ನು ಕಟ್ ಆಫ್ ಮಾಡ್ಕೋಬೇಕು. ಅಂದರೆ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಈ ಹತ್ತು ದಿನಗಳನ್ನು ನೀವು ಕಟ್ ಆಫ್ ಮಾಡಬೇಕು, ಅಂದರೆ ಬಿಟ್ಬಿಡಬೇಕು. ನೆಕ್ಸ್ಟು ಬರುವಂಥ ಏಳು ದಿನಗಳೇನಿದೆ ಅದು ನಿಮ್ಮ ಫರ್ಟೈಲ್ ವಿಂಡೋ. ಅಂದರೆ ಹದಿನೈದನೇ ತಾರೀಕಿನಿಂದ ಏಳು ದಿನಗಳು ನಿಮಗೆ ಫರ್ಟೈಲ್ ವಿಂಡೋ ಆಗಿರುತ್ತೆ, ಅಂದರೆ ಫರ್ಟೈಲ್ ಡೇಸ್ ಆಗಿರುತ್ತೆ. ಹದಿನೈದನೇ ತಾರೀಕಿನಿಂದ ಏಳು ದಿನಗಳು ಅಂತ ಹೇಳಿದ್ರೆ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಆ ಏಳು ದಿನಗಳು ನಿಮಗೆ ಫರ್ಟೈಲ್ ಡೇಸ್ ಆಗಿರುತ್ತೆ. ಆ ಏಳು ದಿನಗಳಲ್ಲಿ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಬೇಕು, ಸಂಭೋಗವನ್ನು ನಡೆಸಬೇಕು. ಆಲ್ಟರ್ನೇಟ್ ಡೇಸ್ ಆಗಿರ್ಬೋದು ಅಥವಾ ಪ್ರತಿದಿನ ಆಗಿರ್ಬೋದು. ಆ ಏಳು ದಿನಗಳು ನಿಮ್ಮ ದೇಹದಲ್ಲಿ ಒಂದು ಅಂಡಾಣು ಬಿಡುಗಡೆ ಆಗುತ್ತೆ. ಅದು ನೀವು ಸಂಭೋಗ ನಡೆಸೋ ಟೈಮಲ್ಲಿ ಒಂದು ಫಲೀಕರಣಗೊಂಡು ಖಂಡಿತವಾಗ್ಲೂ ಇಮಿಡಿಯೇಟಾಗಿ ಒನ್ ಮಂತಲ್ಲೇ ಪ್ರೆಗ್ನೆನ್ಸಿ ಕನ್ಸೀವ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಮೆಥಡಲ್ಲಿ ನೀವು ಪ್ರೆಗ್ನೆನ್ಸಿಯನ್ನು ಟ್ರೈ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಬೇಗನೆ ಒಂದು ಪ್ರೆಗ್ನೆನ್ಸಿ ಕನ್ಸೀವ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಿಮ್ಮ ಪಿರಿಯಡ್ ಸೈಕಲ್ ಇಪ್ಪತ್ತೆಂಟರಿಂದ ಮೂವತ್ತೆರಡು ದಿನಗಳಲ್ಲಿ ಪ್ರತಿ ತಿಂಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ಅಂಥವ್ರಿಗೆ ಇದು ಪರ್ಫೆಕ್ಟಾಗಿ ಈ ಮೆಥಡ್ ಸೂಟ್ ಆಗುತ್ತೆ. ಅದರ ಜೊತೆಗೆ ನಿಮಗೆ ನಿಮ್ಮ ಪತಿದೇವ್ರಿಗೆ ಯಾವುದೇ ಮೆಡಿಕಲ್ ಇಶ್ಯೂಸ್, ಮೆಡಿಕಲ್ ಪ್ರಾಬ್ಲಮ್ಸ್ ಇಲ್ಲ, ಎಲ್ಲ ರಿಪೋರ್ಟ್ಸು ನಾರ್ಮಲ್ ಆಗಿದೆ ಅಂತ ಹೇಳೋರು ಸಹ ಈ ಮೆಥಡನ್ನು ಯೂಸ್ ಮಾಡಿದ್ರೆ ಪರ್ಫೆಕ್ಟಾಗಿ ವರ್ಕೌಟ್ ಆಗುತ್ತೆ. ಸಪೋಸ್ ನಿಮ್ಮ ಒಂದು ಮೆನ್ಸ್ಟ್ರಲ್ ಸೈಕಲ್ ಟ್ವೆಂಟಿ ಫೈವ್ ಡೇಸ್ಗಿಂತ ಕಡಿಮೆ ಇದೆ, twenty two, twenty three, twenty four, twenty five ಡೇಸ್ಗೆ ಒಂದು ಪಿರಿಯಡ್ಸ್ ಅನ್ನೋದು ಬೇಗ ಆಗೋಗುತ್ತೆ ಅಂತ ಹೇಳೋರು ಸ್ವಲ್ಪ ಡೇಟ್ಸನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಸಪೋಸ್ ನಿಮ್ಮ ಪಿರಿಯಡ್ ಡೇಟು ಫೈವ್ ಇದೆ ಅಂತ ಹೇಳಿದ್ರೆ ಒಂದು ಫೈವ್ ಡೇಸನ್ನು ಮಾತ್ರ ಕಟ್ ಆಫ್ ಮಾಡ್ಕೊಳ್ಳಿ. ಅಂದರೆ ಐದು, ಆರು, ಏಳು, ಎಂಟು, ಒಂಬತ್ತು ಈ ಫೈವ್ ಡೇಸನ್ನು ಕಟ್ ಆಫ್ ಮಾಡಿಕೊಂಡು ನೆಕ್ಸ್ಟ್ ಸಿಕ್ಸ್ತ್ ಡೇಯಿಂದನೇ ನೀವು ಒಂದು ರಿಲೇಷನ್ಶಿಪ್ಪನ್ನು ನಡೆಸಬೇಕಾಗತ್ತೆ. ಸೊ ನಿಮ್ಮ ಪಿರಿಯಡ್ಸ್ ಮುಗಿದ ನೆಕ್ಸ್ಟ್ ಡೇಯಿಂದ ಸೆವೆನ್ ಡೇಸ್ವರೆಗೂ ನಿಮಗೆ ಫರ್ಟೈಲ್ ವಿಂಡೋ ಇರುತ್ತೆ. ಆ ಸೆವೆನ್ ಡೇಸಲ್ಲಿ ನೀವು ರಿಲೇಷನನ್ನು ನಡೆಸಿದ್ರೆ ಖಂಡಿತವಾಗ್ಲೂ ಒಂದು ಪ್ರೆಗ್ನೆನ್ಸಿ ಕನ್ಸೀವ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಆಗೇ ಇದೆ, ನಿಮ್ಮ ಮೆನ್ಸ್ಟ್ರಲ್ ಸೈಕಲ್ ರೆಗ್ಯುಲರ್ ಆಗಿದೆ ಅಂತ ಹೇಳೋರು ಖಂಡಿತವಾಗ್ಲೂ ಈ ಒಂದು ಕ್ಯಾಲೆಂಡರ್ ಮೆಥಡನ್ನು ಟ್ರೈ ಮಾಡಿದ್ರೆ ಆದಷ್ಟು ಬೇಗ ಒಂದು ಪ್ರೆಗ್ನೆನ್ಸಿ ಕನ್ಸೀವ್ ಆಗುವಂಥ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video.